ತಾಯಿ ಕಟಿಲೇಶ್ವರಿ, ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ, ಮೊಗೆನಾಡು ಸುಬ್ರಾಯದೇವರು ಹಾಗೂ ಅಡ್ಯಾರು ಮಹಾಲಿಂಗೇಶ್ವರ ಸ್ವಾಮಿ ಹಾಗೂ ವೀರಾಂಜನೇಯ ಸ್ವಾಮಿ ಅನುಸ್ಮರಿಸಿ ಎಲ್ಲ ನನ್ನ ಗುರುಹಿರಿಯರಿಗೆ ತಲೆಬಾಗಿ ಪೂಜ್ಯರಾದಂತಹ ನನ್ನ ತಂದೆ ಮಹಾಬಲ ಶೆಟ್ಟರು, ತಾಯಿ ಲಲಿತಾ ಶೆಟ್ಟಿಯವರ ಪಾದಕ್ಕೆ ನಮಿಸಿ, ಎಡನೀರು ಮಠದ ಶ್ರೀಗಳು ಪೂಜ್ಯ ಗುರುಗಳಾದಂತಹ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪಾದಕ್ಕೆ ಮಣಿಯುತ್ತಾ ಒಡಿಯೂರಿನ ಮಾತೆಗೆ ವಂದಿಸಿ ವೇದಿಕೆಯಲ್ಲಿರುವ ಗಣ್ಯರೇ, ದಶಮಾನೋತ್ಸವ ಮೂರು ವೇದಿಕೆಯಲ್ಲಿ ಕಾರ್ಯಕ್ರಮಗಳು ನಡೆಯುತ್ತಾ ಇದೆ. ಲೀಲಾವತಿ ಫಕೀರ ಶೆಟ್ಟಿ ವೇದಿಕೆ, ಕನ್ಯಾನ ಸದಾಶಿವ ಶೆಟ್ಟಿಯವರ ತೀರ್ಥರೂಪರು, ಮಾತೃಶ್ರೀಯವರ ಹೆಸರು. ಆ ಕಡೆ ರತ್ನ ಮಾಧವ ಶೆಟ್ಟಿ ವೇದಿಕೆ, ನಮ್ಮ ಬಂಜಾರ ಪ್ರಕಾಶ್ ಶೆಟ್ಟರ ತೀರ್ಥರೂಪರು ಹಾಗೂ ಮಾತೃಶ್ರೀಯವರು. ಮತ್ತೊಂದು ವೇದಿಕೆ ಭವಾನಿ ದೇವರಣ್ಣ ಶೆಟ್ಟಿ ವೇದಿಕೆ, ಅದು ಮತ್ತೊಬ್ಬರು ನಮ್ಮ ಮಹಾದಾನಿಯಾದಂತಹ ಕೆ ಡಿ ಶೆಟ್ಟಿಯವರ ತೀರ್ಥರೂಪರು ಹಾಗೂ ಮಾತೃಶ್ರೀಯವರು. ಈ ಮೂರು ವೇದಿಕೆಗಳಲ್ಲೂ ಕಾರ್ಯಕ್ರಮಗಳು ನಡೆಯುತ್ತಾ ಇದೆ. ಆ ಎರಡು ವೇದಿಕೆಗಳ ಉದ್ಘಾಟನೆ ಮಾಡಿ ಈಗ ಇಲ್ಲಿಗೆ ಬಂದಿದೆ ಸಭಾ ಕಾರ್ಯಕ್ರಮಕ್ಕೆ. ದಶಮಾನೋತ್ಸವದ ಈ ಸಂಭ್ರಮ ನಮ್ಗೆಲ್ರಿಗೂ ಗೊತ್ತಿದೆ. ಹತ್ತು ವರ್ಷಗಳಲ್ಲಿ, ದಯವಿಟ್ಟು ಕಿಶನ್ ಹೆಗಡೆ ಅವರು ದಯವಿಟ್ಟು ಬನ್ನಿ ಬನ್ನಿ, ಇಲ್ಲ ಸರಿಯಾಗಲ್ಲ ಅದು, ನೀವು ಬರಲೇಬೇಕು, ವೇದಿಕೆ ಬನ್ನಿ. ದಶಮಾನೋತ್ಸವದ ಈ ಸಂಭ್ರಮ ಈ ಹತ್ತು ವರ್ಷಗಳಲ್ಲಿ ಯಾವ ರೀತಿ ಮೂಡಿ ಬಂತು ಇದು ಎಂಬುದು ನಮಗೆಲ್ಲರಿಗೂ ತಿಳಿದಂತಹ ವಿಚಾರ. ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಹದಿನೈದರಂದು ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ಆರಂಭವಾದಂತಹ ಈ ಫೌಂಡೇಶನ್ ಕಲಾವಿದರ ಕಷ್ಟ ಕೋಟಲೆಗಳನ್ನು ನೋಡ್ಲಿಕ್ಕಾಗದ ನಾನು ಸ್ಥಾಪಿಸಿದಂತಹ ಒಂದು ಫೌಂಡೇಶನ್. ತುಂಬಾ ಕಷ್ಟಪಟ್ಟೆ, ತುಂಬಾ ಸಂತೋಷಪಟ್ಟೆ. ಬೇರೆ ಬೇರೆ ರೀತಿಯಲ್ಲಿ ನನ್ನ ಅಭಿಮಾನಿ ದೇವರುಗಳು, ನನ್ನ ದೇವತಾ ಸ್ವರೂಪಿಯಾದಂತಹ ಇಂಥ ದಾನಿಗಳು ನನ್ನ ಕೈ ಬಿಟ್ಟಿಲ್ಲ. ನಾನು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನನಗೆ ಬಲವಾಗಿ ನಿಂತು ಸಹಕರಿಸಿದಂತಹ ಕನ್ಯಾನ ಸದಾಶಿವ ಶೆಟ್ರು, ಬರೋಡ ಶಶಿಧರ ಶೆಟ್ರು ಹಾಗೂ ಇನ್ನಿತರ ಎಲ್ಲ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಅರ್ಪಿಸ್ತಾ ಇದ್ದೇನೆ, ಅವರಿಗೆ ನಮಿಸುತ್ತಾ ಇದ್ದೇನೆ.
ನಾನು ಯಾಕೆ ಇದನ್ನು ಪ್ರಾರಂಭ ಮಾಡ್ತೇನೆ ಅಂತ ಹೇಳಿದ್ರೆ, ಈ ಹತ್ತು ವರ್ಷದಲ್ಲಿ ನಮ್ಮ ಕೇಂದ್ರೀಯ ಸಮಿತಿಯ ಪದಾಧಿಕಾರಿಗಳಾಗ್ಲಿ, ನಮ್ಮ ಘಟಕದ ಪದಾಧಿಕಾರಿಗಳಾಗ್ಲಿ ಎಷ್ಟು ಶ್ರಮಿಸಿದ್ರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ಸುರೇಶ್ ರಾವ್ ಅವರು ಸಂಜೀವಿನಿ ಆಸ್ಪತ್ರೆಯ ಮುಖ್ಯಸ್ಥರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಎಷ್ಟು ಕಷ್ಟಪಟ್ಟರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೋಸ್ಕರ ಹೇಳಿ? ನಮ್ಮ ಕಲಾವಿದರಿಗೋಸ್ಕರ. ಕಲಾವಿದರು ಯಾವ ರೀತಿ ಇದನ್ನು ಸ್ವೀಕರಿಸಿದಾರೋ ನನ್ಗೆ ಗೊತ್ತಿಲ್ಲ, ಯಾವ ರೀತಿ ಅದನ್ನು ಸಂತೋಷ ಪಡ್ತಾರೋ ನನ್ಗೆ ಗೊತ್ತಿಲ್ಲ. ಆದ್ರೆ ನನ್ನ ಅಭಿಮಾನಿ ಬಂಧುಗಳು, ನನ್ನ ದೇವರುಗಳು ನನ್ನ ಮೇಲಿಟ್ಟಿರುವ ಪ್ರೀತಿ ವಿಶ್ವಾಸ ನನ್ನನ್ನು ಇಲ್ಲಿವರೆಗೆ ತಂದು ನಿಲ್ಲಿಸಿದೆ. ನಾನು ತುಂಬಾ ಸಂತೋಷ ಪಡ್ತೇನೆ, ಹೆಮ್ಮೆ ಪಡ್ತೇನೆ. ನಮ್ಮ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ರು, ಮತ್ತೋರ್ವರು ನಮ್ಮ ದಶಮಾನೋತ್ಸವದ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿಯವರು, ಮತ್ತೋರ್ವರು ನಮ್ಮ ದಶಮಾನೋತ್ಸವ ಸಂಭ್ರಮದ ಅಧ್ಯಕ್ಷರಾದಂತಹ ಬರೋಡ ಶಶಿಧರ್ ಶೆಟ್ಟಿಯವರು. ಕಳೆದ ಫೆಬ್ರವರಿ ತಿಂಗಳಲ್ಲಿ ಗೋಲ್ಡ್ ಮಿಂಜಿನಲ್ಲಿ ನಡೆದ ಒಂದು ಸಮಾಲೋಚನಾ ಸಭೆಯಲ್ಲಿ ನಾವು ಇಂತಿಷ್ಟು ಒಂದು ಟಾರ್ಗೆಟ್ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಎಲ್ಲರೂ ಕೇವಲ ನಾವು ಮೀಟಿಂಗ್ ಕರೆಯುವುದು ಮಾತ್ರ ಅಲ್ಲ, ಇದಕ್ಕೆ ಏನಾದ್ರೂ ಒಂದು ಅಡಿಪಾಯ ಹಾಕಬೇಕು ಎನ್ನುವ ನಿಟ್ಟಿನಲ್ಲಿ ಬರೋಡ ಶಶಿಧರ್ ಶೆಟ್ಟರು ಬಿತ್ತಿದಂತಹ ಒಂದು ಬೀಜ ಅದು ಕೇವಲ ಒಂದು ತಿಂಗಳ ಒಳಗೆ ಇಷ್ಟು ಹೆಮ್ಮರವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ನಾನು ಇದಕ್ಕೆ ಯಾವ ರೀತಿಯ ಅಭಿನಂದನೆ ನಮ್ಮ ದಾನಿಗಳಿಗೆ ಸಲ್ಲಿಸಬೇಕೆಂಬುದು ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ದೊಡ್ಡ ಮೊತ್ತದ ಈ ದಶಮಾನೋತ್ಸವಕ್ಕೆ ದೊಡ್ಡ ಮೊತ್ತದ ಮೊದಲ ಬೀಜ ಹಾಕಿದವರು ಕನ್ಯಾನ ಸದಾಶಿವ ಶೆಟ್ಟಿ ಅವರು. ಮೂರು ಕೋಟಿ ರೂಪಾಯಿಯ ಘೋಷಣೆ ಮಾಡಿ, ಆನಂತರ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ಎರಡು ಕೋಟಿ ರೂಪಾಯಿ ಮೊತ್ತವನ್ನು ಘೋಷಣೆ ಮಾಡಿದರು. ಆ ಆನಂತರ ಆ ಚೆಲ್ಲಡ್ಕ ಕೆ ಡಿ ಶೆಟ್ಟಿಯವರು ಒಂದು ಕೋಟಿ ರೂಪಾಯಿ ಘೋಷಣೆ ಮಾಡಿದರು. ಕೇವಲ ಶಶಿಧರ ಶೆಟ್ಟಿಯವರು ಆ ಸಮಾಲೋಚನಾ ಸಭೆಯಲ್ಲಿ ಹೇಳಿದ್ದು ಮಾತ್ರ ಅಲ್ಲ, ನಾವು ಹತ್ತು ಕೋಟಿಯನ್ನು ಮಾಡಬೇಕು ಅಂತ. ಅದಕ್ಕಿಂತ ಮೊದಲು ಒಂದು ಕೋಟಿ ರೂಪಾಯಿ ನಮ್ಮ ಫೌಂಡೇಶನ್ಗೆ ನೀಡಿದ್ರು ಕೂಡ ಆ ದಶಮಾನೋತ್ಸವದ ಸಮಾಲೋಚನಾ ಸಭೆಯಲ್ಲೇ ನಾನು ಒಂದು ಕೋಟಿ ರೂಪಾಯಿ ಮತ್ತೊರು ಮತ್ತೊಂದು ಕೋಟಿ ರೂಪಾಯಿ ಕೊಡ್ತೇನೆ, ಬಾಕಿದ್ದವರು ಇದಕ್ಕೆ ಸಹಕರಿಸಬೇಕೆಂದು ಘೋಷಣೆ ಮಾಡಿದವರು ಬರೋಡ ಶಶಿಧರ ಶೆಟ್ಟಿಯವರು. ಆ ನಂತರ ಎಲ್ಲ ಬಂಧುಗಳು, ದಾನಿಗಳು ಬೇರೆ ಬೇರೆ ರೀತಿಯಲ್ಲಿ ಐವತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಹತ್ತು ಲಕ್ಷ, ಐದು ಲಕ್ಷ, ಒಂದು ಲಕ್ಷ ಈ ರೀತಿಯಾಗಿ ಅನೇಕ ದಾನಿಗಳು ಸಹಕಾರ ನೀಡಿದ್ದಾರೆ. ಇದು ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಅದರ ಬಗ್ಗೆ ಮತ್ತೆ ಶಶಿಧರ ಶೆಟ್ಟಿ ಅವರು ಅವರ ಮಾತಲ್ಲಿ ಉಲ್ಲೇಖಿಸ್ತಾರೆ. ನಾನು ಅದನ್ನು ಪುನರಾವರ್ತಿಸಲ್ಲ. ನಿಮ್ಮೆಲ್ಲರ ಸಹಕಾರದಿಂದ ಇದು ಸಾಧ್ಯತೆ ಆಗಿದೆ. ಒಂದು ಕಡೆಯಿಂದ ನನ್ನ ದಾನಿಗಳು, ಮತ್ತೊಂದು ಕಡೆಯಿಂದ ನನ್ನ ಕೇಂದ್ರೀಯ ಸಮಿತಿಯ ಪದಾಧಿಕಾರಿಗಳು ರಾತ್ರಿ ಹಗಲು ಇದಕ್ಕೆ ಶ್ರಮಿಸ್ತಾ ಇದ್ದಾರೆ. ನಮ್ಮ ಪುರುಷೋತ್ತಮ ಭಂಡಾರಿಗಳು ಒಂದು ವಾರದಿಂದ ಅವರ ಸ್ವಲ್ಪ ಆರೋಗ್ಯದ ಸಮಸ್ಯೆ, ಅವರಿಗೆ ಕುಳಿತಲ್ಲಿಂದ ಏಳಲಿಕ್ಕೆ ಆಗ್ತಾ ಇಲ್ಲ.
ಕಳೆದ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಒಂದು ನರದ ಪ್ರಾಬ್ಲಮ್ ಬಂದು ಅದು ನಮ್ಗೆ ತುಂಬಾ ಹೊಡೆತ ಬಿತ್ತು. ನಮ್ಮ ಎಲ್ಲ ಸೌಕರ್ಯದಲ್ಲಿ ಅವರು ಆಚೆ ಈಚೆ ಓಡಾಡುತ್ತಾ ಆಚೆ ಈಚೆ ನೆಲೆ ನಿಲ್ತಾ ಇದ್ರು. ಆದ್ರೆ ಆದ್ರೂ ಕೂಡ ತನ್ನ ಮನೆಯಲ್ಲಿ ಕೂತು ಫೋನ್ ಮೂಲಕ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಕೇವಲ ಈ ಕಾರ್ಯಕ್ರಮಕ್ಕೋಸ್ಕರ ಮಾತ್ರ ಅಲ್ಲ, ಅವರು ಕೊಟ್ಟಂತಹ ತ್ಯಾಗವನ್ನು ನಾನು ಯಾವ ರೀತಿಯಲ್ಲಿ ಮರೆಯಲಿಕ್ಕೂ ಸಾಧ್ಯ ಇಲ್ಲ. ಪುರುಷೋತ್ತಮ ಭಂಡಾರಿಗಳು, ಸುದೇಶ್ ರೈಗಳು, C A chartered account Sudesh ರೈಗಳು, ನಾನು ಮೊತ್ತ ಮೊದಲಿಗೆ ಅವರ ಉಲ್ಲೇಖ ಯಾಕೆ ಮಾಡ್ತೇನೆ ಅಂತಂದ್ರೆ, ಅವರೆಲ್ಲ ಇಲ್ಲದಿದ್ರೆ ಇದು ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಈ ಕಾರ್ಯಕ್ರಮಗಳು ನಡೀಲಿಕ್ಕೆ, ದಶ ಈ ಫೌಂಡೇಶನ್ ಈ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಸಿ ಎ ಸುದೇಶ್ ಕುಮಾರ್ ರೈ ಅವರು, ಆನಂತರ ನಮ್ಮ ಕದ್ರಿ ನವನೀಶ್ ಶೆಟ್ಟಿ ಅವರು, ಪ್ರದೀಪ್ ಆಳ್ವರು, ಕದ್ರಿ ಪ್ರದೀಪ್ ಆಳ್ವ ಅವರು, ಆನಂತರ ರವಿಚಂದ್ರ ಶೆಟ್ಟಿ ಅವರು, ಡಾಕ್ಟರ್ ಮನುರಾವ್ ಅವರು, ಪ್ರಕಾಶ್ ರಾವ್ ಅವರು, ಉದಯ ಶೆಟ್ಟಿ ಕೆರೆಕಾಡು ಅವರು, ನಮ್ಮ ಉಪಾಧ್ಯಕ್ಷರಾದ ಅಶೋಕ್ ಶೆಟ್ಟಿ ಅವರು, ಇನ್ನಿತರ ಅನೇಕ ನಮ್ಮ ಕೇಂದ್ರೀಯ ಸಮಿತಿಯ ಬಂಧುಗಳು ನನಗೆ ಹೆಗಲಿಗೆ ಹೆಗಲಾಗಿ ಕೊಟ್ಟು ಯಾವುದೇ ಸ್ವಾರ್ಥ ಭಾವನೆ ಇಲ್ಲದೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿನಿತ್ಯ ದುಡಿದ ಕಾರಣ ಈ ಫೌಂಡೇಶನ್ ಇಲ್ಲಿವರೆಗೆ ಬಂದಿದೆ ಬಂದಿದೆ ಬಂಧುಗಳೇ. ನಮ್ಮ ಎಲ್ಲ ಕೇಂದ್ರೀಯ ಸಮಿತಿಯ ಪದಾಧಿಕಾರಿಗಳಿಗೆ ನಾನು ತಲೆಬಾಗಿ ವಂದಿಸ್ತಾ ಇದ್ದೇನೆ. ಆ ನಂತರ ನಮ್ಮ ಎಲ್ಲ ಘಟಕದ ಪದಾಧಿಕಾರಿಗಳಿಗೆ ನಾನು ತಲೆಬಾಗಿ ವಂದಿಸಿ ಈ ಸ್ವಾಗತ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ. ಪೂಜ್ಯ ಶ್ರೀಗಳಿಗೆ, ಎಡನೀರು ಶ್ರೀಗಳು ಯಕ್ಷಗಾನ ಕ್ಷೇತ್ರಕ್ಕೆ, ಯಕ್ಷಗಾನ ಕಲಾವಿದರಿಗೆ, ಕೇವಲ ಯಕ್ಷಗಾನ ಕಲಾವಿದರು ಮಾತ್ರ ಎಲ್ಲ ಕಲಾವಿದ ಬಂಧುಗಳಿಗೆ ಒಂದು ಆಶ್ರಯ ತಾಣವಾದಂತಹ ಒಂದು ಮಠ ಅಂತ ಹೇಳಿದ್ರೆ ಅದು ಎಡನೀರು ಮಠ. ಪೂಜ್ಯ ಬ್ರಹ್ಮೈಕ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಗಳಿಂದ ಹಿಡಿದು ನಮ್ಮ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಗಳವರೆಗೆ ಅವರು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆಲ್ರಿಗೂ ಒಂದು ದೊಡ್ಡ ಆಶ್ರಯ ತಾಣ ಎಡನೀರು ಮಠ. ಅಂತಹ ಪೂಜ್ಯ ಶ್ರೀಗಳು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರಿಗೆ ಅವರ ಪಾದಕ್ಕೆ ನಮಿಸಿ ಅವರನ್ನು ಈ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಕ್ಷಣ ಭಜನಾ ಒಂದು ಕಾಂಪಿಟಿಷನ್ ಅನ್ನು, ಸ್ಪರ್ಧೆಯನ್ನು ಉದ್ಘಾಟನೆ ಮಾಡಿದಂತಹ ಒಡಿಯೂರು ಮಾತೆ ಅಲ್ಲಿಯೇ ನನ್ನ ಬಗ್ಗೆ ಉಲ್ಲೇಖ ಮಾಡಿದ್ರು. ನನಗೆ ಸಂಗೀತ ಕಲೀಲಿಕ್ಕೆ ದೊಡ್ಡ ಅವಕಾಶ ಮಾಡಿಕೊಟ್ಟಂತ ಒಂದು ಕ್ಷೇತ್ರ, ವಿದ್ಯಾದಾನ ಮಾಡಿದ ಕ್ಷೇತ್ರ ಒಡಿಯೂರು. ಕೆಲವರೆಲ್ಲ ಕೇಳಿದ್ದುಂಟು, ನಿಮ್ಮ ಮಾತ ಸ್ವಾಮಿಗಳಲ್ಲಿ ಕೆಲವು ಸ್ವಾಮಿಲ್ ನಕ್ಲುಲಿರಿ, ಇದು ಒಡನೀರುದಾರೇನು ಒಡಿಯೂರುದಾರೇನು ಮಾತ್ರ. ಖಂಡಿತ ಹಾಗಲ್ಲ. ನನಗೆ ವಿದ್ಯಾದಾನ ಮಾಡಿದ, ನನ್ನ ಮೊತ್ತ ಮೊದಲಿಗೆ ನಾನು ಹೈಸ್ಕೂಲ್ ಕ್ಷೇತ್ರದಲ್ಲಿ ನನಗೆ ಅನ್ನದಾನ ಮಾಡಿ ವಿದ್ಯಾದಾನ ಮಾಡಿ ಉಚಿತ ವಿದ್ಯಾದಾನವನ್ನು ಮಾಡಿದ ಕ್ಷೇತ್ರವನ್ನು ನಾನು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಒಡಿಯೂರು ಕ್ಷೇತ್ರ ಕೊಟ್ಟಂತಹ ಕೊಡುಗೆಯನ್ನು ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ಯಾವ ಕಾರಣಕ್ಕೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಋಣವನ್ನು ಪರಿಹರಿಸಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಪೂಜ್ಯ ಶ್ರೀಗಳು ನಾ ಸಂಜೆಯ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಉಪಸ್ಥಿತರಿರ್ತಾರೆ. ಮಾತಾನಂದಮಯಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ ಅವರ ಪಾದಕ್ಕೆ ನಮಿಸ್ತಾ ಇದ್ದೇನೆ. ಮಹಿಳಾ ಘಟಕದ ಪೂರ್ಣಿಮಕ್ಕ, ಆರತಕ್ಕ ಹಾಗೂ ಮಹಿಳಾ ಘಟಕದ ಸದಸ್ಯರು ಅವರನ್ನು ಸ್ವಾಗತಿಸ್ತಾ ಇದ್ದಾರೆ.
ಬಂಧುಗಳೇ, ಈಗ ನಮ್ಮ ಉದ್ಘಾಟನಾ ಕಾರ್ಯಕ್ರಮದ ಈ ವೇದಿಕೆಯ ಘನ ಅಧ್ಯಕ್ಷರು, ನಮ್ಮ ದಶಮಾನೋತ್ಸವ ಸಂಭ್ರಮದ ಅಧ್ಯಕ್ಷರಾದಂತಹ ಬರೋಡ ಶಶಿಧರ ಶೆಟ್ಟಿಯವರು ನನಗೆ ಪ್ರತಿಯೊಂದು ವಿಷಯದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ನನ್ನನ್ನು ತಮ್ಮನ ಹಾಗೆ ನೋಡಿ ಎಲ್ಲ ವಿಚಾರದಲ್ಲೂ ನನಗೆ ಸಹಕಾರ ನೀಡಿ, ನಾನು ಆಗ ತಾನೇ ಹೇಳಿದ ಹಾಗೆ ನಮ್ಮ ಈ ಗುರಿಗೆ ಬೀಜವನ್ನು ಬಿತ್ತಿ ಇದನ್ನು ಇಷ್ಟು ಎತ್ತರಕ್ಕೆ ಬೆಳೆಸಲಿಕ್ಕೆ ಕಾರಣೀಕರ್ತರಾದವರು ಬರೋಡ ಶಶಿಧರ ಶೆಟ್ಟಿಯವರು. ಇಂದಿನ ಈ ವೇದಿಕೆಯ ಅಧ್ಯಕ್ಷರವನ್ನು ಪೂರಕವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ನಿಮ್ಗೆಲ್ರಿಗೂ ಗೊತ್ತಿದೆ, ಸುಮಾರು ಒಂದು ಐದಾರು ವರ್ಷದ ನಮ್ಮ ಫೌಂಡೇಶನ್ನ ಕಾರ್ಯವೈಖರಿ ರಂಗೋಲಿ ಚಂದ್ರಶೇಖರ್ ಅವರನ್ನು ಶಾಲು ಹಾಕಿ ಗೌರವಿಸ್ತಾ ಇದ್ದಾರೆ. ಐದಾರು ವರ್ಷದ ಕಾರ್ಯವೈಖರಿ ಹೇಗಿತ್ತು ಅಂತ. ಆದರೆ ಆ ನಂತರ ನಮ್ಮ ಹೆಮ್ಮೆಯ ಮಹಾದಾನಿಗಳು, ಇವತ್ತಿನ ಈ ವೇದಿಕೆ ಲೀಲಾವತಿ ಫಕೀರ್ ಶೆಟ್ಟಿ ವೇದಿಕೆಯ ಆ ಇಬ್ಬರ ಒಂದು ಹೆಮ್ಮೆಯ ಸುಪುತ್ರರು, ನಮ್ಮೆಲ್ಲರ ಮೆಚ್ಚಿನ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಗೌರವಾಧ್ಯಕ್ಷರು ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರು ಈ ವೇದಿಕೆಯಲ್ಲಿ ನಮಗೆ ಘನ ಉಪಸ್ಥಿತಿಯಲ್ಲಿದ್ದಾರೆ. ಸಂಜೆಯ ವೇದಿಕೆಯ ಘನ ಅಧ್ಯಕ್ಷ ಸ್ಥಾನವನ್ನು ಅವರು ವಹಿಸಲಿಕ್ಕಿದ್ದಾರೆ. ಅವರನ್ನು ಅವರು ಈ ನಮ್ಮ ಗೌರವಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ನಂತರ ಯಾವ ರೀತಿ ಇದು ಮಿಂಚಿನ ವೇಗದಲ್ಲಿ ಪಟ್ಲ ಫೌಂಡೇಶನ್ ಮುಂದುವರಿಯಿತು ಎಂಬುದು ನಿಮಗೆಲ್ಲರಿಗೂ ತಿಳಿದಂತಹ ವಿಚಾರ. ಆದ ಕಾರಣ ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಕೈ ಮುಗಿದು ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ಮಹಾದಾನಿಗಳು ನಮ್ಮ ಕಟೀಲು ದಿವಾಕರ್ ರಾವ್ ಅವರು ಪ್ರತಿ ವರ್ಷವೂ ಎಕ್ಸ್ಕ್ಲೂಸಿವ್ ನೆಟ್ವರ್ಕ್ ಕಂಪನಿಯ ಮೂಲಕ ನಮಗೆ ಅನೇಕ ರೀತಿಯಲ್ಲಿ ಸಹಕಾರ ನೀಡಿ ನಮ್ಮ ಜೊತೆ ಸಹಕಾರ ನೀಡಿದ ಬಂಧು ದಿವಾಕರ್ ರಾವ್ ಕಟೀಲ್ ರವರು, ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷರಾದಂತಹ ಬರೋಡ ಶಶಿ ಶೆಟ್ಟಿ ಅವರೆಲ್ಲರಿಗೂ ಶಾಲು ಹಾಕಿ ಗೌರವಿಸ್ತಾ ಇದ್ದಾರೆ.
ಮತ್ತೋರ್ವರು ನಮ್ಮ ಮಹಾದಾನಿಗಳು ಎಂ ಎಲ್ ಸಾಮಗರು, ಉಡುಪಿಯಲ್ಲಿ ಅರ್ಧ ಎಕರೆ ಜಮೀನನ್ನು ನಮಗೆ ಫೌಂಡೇಶನ್ಗೆ ತುಂಬಾ ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಜಮೀನನ್ನು ಫೌಂಡೇಶನ್ಗೆ ದಾನ ಕೊಟ್ಟು ಮೊನ್ನೆ ತಾನೇ ಉಡುಪಿ ಘಟಕದ ಮೂಲಕ ಶೃಂಗೇರಿ ಗುರುಗಳು ಬಂದು ಅಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಅಂತಹ ಎಂ ಎಲ್ ಸಾಮಗರು ನಮ್ಮ ಜೊತೆ ಇದ್ದಾರೆ. ಅಲ್ಲಿ ಕಲಾವಿದರಿಗೆ ಇಪ್ಪತ್ತು ಮನೆಗಳು ನಮ್ಮ ಆರ್ ಎಚ್ ಶಾರದಾ ಪ್ರಸಾದ್ ಅವರ ನೇತೃತ್ವದಲ್ಲಿ ನಡೀಲಿ ಅಲ್ಲಿ ನಿರ್ಮಾಣಗೊಳ್ಳಿಕ್ಕಿದೆ. ಅಂತ ಎಂ ಎಲ್ ಸಾಮಗರನ್ನು ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ನಮ್ಮ ಹೆಮ್ಮೆಯ ನಿಟ್ಟೆ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಡಾಕ್ಟರ್ ವಿನಯ್ ಹೆಗ್ಡೆ ಅವರು. ಆ ನಿಟ್ಟೆ ಎಜುಕೇಶನ್ ಅಥವಾ ಮೆಡಿಕಲ್ ಕಾಲೇಜ್ ಇದರ ನಿಟ್ಟೆಯ ಕುಲಪತಿಗಳಾದಂತಹ ಡಾಕ್ಟರ್ ಸತೀಶ್ ಭಂಡಾರಿ ಅವರು ನಮ್ಮ ಜೊತೆ ಇದ್ದಾರೆ. ನಮಗೆ ಪ್ರತಿಯೊಂದು ವಿಚಾರದಲ್ಲೂ ನೋಡಿ ಅಲ್ಲಿ ಮೆಡಿಕಲ್ ಕ್ಯಾಂಪ್ ನಡೀತಾ ಇದೆ, ಅದೆಲ್ಲ ನಿಟ್ಟೆಗೆ ಸಂಬಂಧಪಟ್ಟದ್ದು ಉಚಿತವಾಗಿ ಕಲಾವಿದರಿಗೋಸ್ಕರ ಪ್ರತಿ ವರ್ಷವೂ ಮಾಡ್ತಾ ಇದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ವೈದ್ಯರು, ವೈದ್ಯೋ ನಾರಾಯಣಿ ಹರಿ ಅಂತ ಹೇಳ್ತಾರೆ. ಅಂತಹ ದೇವತಾ ಸ್ವರೂಪಿಯಾದಂತಹ ಮತ್ತೋರ್ವರು ವೈದ್ಯರು ಮುಂಬೈಯಲ್ಲೂ ನಮಗೆ ಕಟೀಲಿನಲ್ಲೂ ಸಂಜೀವಿನಿ ಆಸ್ಪತ್ರೆ ನಾವೆಲ್ಲರೂ ಕೇಳಿದ್ದೇವೆ. ಅಲ್ಲಿಗೂ ಅನೇಕ ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಆಸ್ಪತ್ರೆ ನಿರ್ಮಾಣ ಮಾಡಿ ಬಡವರಿಗೋಸ್ಕರ ಕಲಾವಿದರಿಗೋಸ್ಕರ ದುಡಿತಾ ಇರುವಂತಹ ಒಂದು ತುಡಿತಾ ಇರುವಂತಹ ಒಂದು ಮನಸ್ಸು ನಮ್ಮ ಡಾಕ್ಟರ್ ಸುರೇಶ್ ರಾವ್ ಅವರು ನಮ್ಮ ಮುಂಬೈಯಿಂದ ಈ ಕಾರ್ಯಕ್ರಮಕ್ಕೋಸ್ಕರ ಆಗಮಿಸಿದ್ದಾರೆ. ಅವರನ್ನು ಈ ಹೃತ್ಪೂರ್ವಕವಾಗಿ ಈ ವೇದಿಕೆಗೆ ಆಗಮಿಸ್ತಾ ಇದ್ದೇನೆ. ಮೊನ್ನೆ ತಾನೇ ಈ ದಶಮಾನೋತ್ಸವಕ್ಕೆ ಹತ್ತು ಲಕ್ಷ ರೂಪಾಯಿ ಮೊತ್ತವನ್ನು ಕೊಟ್ಟು ನಮಗೆ ಸಹಕರಿಸಿದವರಿದ್ದಾರೆ. ಇನ್ನೋರ್ವರು ನಮ್ಮೆಲ್ಲರ ನೆಚ್ಚಿನ ಮತ್ತೋರ್ವರು ಕನ್ಯಾನ ಸದಾಶಿವ ಶೆಟ್ಟಿಯವರ ಸಹೋದರರು, ಈ ವೇದಿಕೆ ಲೀಲಾವತಿ ಫಕೀರ ಶೆಟ್ಟಿಯ ದಂಪತಿಗಳ ಮತ್ತೋರ್ವ ಸುಪುತ್ರರು ಕನ್ಯಾನ ರಘುರಾಮ ಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ವಿದ್ಯಾ ಹರ್ಬಲ್ಸ್ನ ಶ್ಯಾಮ್ ಪ್ರಸಾದ್ ಅವರು ದಯವಿಟ್ಟು ವೇದಿಕೆಗೆ ಬನ್ನಿ. ವಿದ್ಯಾ ಹರ್ಬಲ್ಸ್ನ ಶ್ಯಾಮ್ ಪ್ರಸಾದ್ ಅವರು. ಮತ್ತೋರ್ವ ವಿಶೇಷ ವ್ಯಕ್ತಿ ಬೆಹರಿನಿಂದ ಈ ಕಾರ್ಯಕ್ರಮಕ್ಕೋಸ್ಕರನೇ ಆಗಮಿಸಿ ಇವತ್ತು ಸಂಜೆ ನಿರ್ಗಮಿಸ್ತಾ ಇದ್ದಾರೆ.
ಎಷ್ಟು ನಮ್ಮ ಮೇಲೆ ಪ್ರೀತಿ ಇಟ್ಟಿದ್ದಾರೆ ಎಂಬುದು ಇದು ಸಾಕ್ಷಿ. ನಮ್ಮ ಸುಭಾಷ್ ಚಂದ್ರ, ಸಿ ಎ ಸುಭಾಷ್ ಚಂದ್ರ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಬೆಹರಿನ್ ಸೌದಿ ಘಟಕದ ಎಲ್ಲ ಕಾರ್ಯಕ್ರಮಗಳಲ್ಲಿ ದೊಡ್ಡ ಮೊತ್ತವನ್ನು ಕೊಟ್ಟು ಅವರಿಗೆ ಸಹಕರಿಸುವಂತಹ ಒಬ್ಬ ವ್ಯಕ್ತಿ. ಅದಲ್ಲದೆ ನಮ್ಮ ಬೆಹರಿನ್ ಸೌದಿ ಘಟಕದ ಗೌರವಾಧ್ಯಕ್ಷರವರು ಸುಭಾಷ್ ಚಂದ್ರ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಈ ಮೂಲಕ
ಬಯಸ್ತಾ ಇದ್ದಾನೆ.
ನಮ್ಮ ಆತ್ಮೀಯರು, ವಿದ್ಯಾ ಹರ್ಬಲ್ಸ್ನ ಮುಖ್ಯಸ್ಥರು, ಕುಟುಂಬ ಸಮೇತ, ದಂಪತಿ ಸಮೇತ, ಕುಟುಂಬ ಸಮೇತ ನಮ್ಮ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷವೂ ಬಂದು ದೊಡ್ಡ ಮೊತ್ತವನ್ನು ಕೊಟ್ಟು ನಮಗೆ ಸಹಕರಿಸುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ, ವಿದ್ಯಾ ಹರ್ಬಲ್ಸ್ನ ಮುಖ್ಯಸ್ಥರಾದಂತಹ ಶ್ಯಾಮ್ ಪ್ರಸಾದ್ ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ಯಜಮಾನ, ನಾನು ಕೆಲವು ಸಲ ವೇದಿಕೆಯಲ್ಲಿ ಹೇಳಿದ್ದಿದೆ, ಯಜಮಾನ ಅಂತ ಹೇಳಿದ್ರೆ, ಮನೆತನದ ಯಜಮಾನರುಗಳಂತ ಹೇಳಿದ್ರೆ ಕೇವಲ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಮನೆತನದ ಹೆಸರನ್ನು ಉಳಿಸುವಂತ ಯಜಮಾನರುಗಳು ಬೇಕಾಗುತ್ತೆ. ಪಳ್ಳಿ ಶ್ರೀನಿವಾಸ ಹೆಗಡೆಯಿಂದ ಹಿಡಿದು ಇಲ್ಲಿಯವರೆಗೆ ಯಾವ ಕಲಾವಿದನಿಗೊಬ್ಬನಿಗೆ ನೋವು ಮಾಡದೆ ಶ್ರೇಷ್ಠ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು ಇವತ್ತು ಕೂಡ ಕಲಾವಿದರ ಜೊತೆಗೆ ಒಡನಾಡಿಯಾಗಿದ್ದುಕೊಂಡು ಎಲ್ಲ ರೀತಿಯಲ್ಲಿ ತನ್ನ ಮೇಳದ ಕಲಾವಿದರಿಗೆ ಮಾತ್ರ ಅಲ್ಲ, ತನ್ನ ಮೇಳದ ಕಲಾವಿದರಿಗೆ ಪ್ರತಿಯೊಬ್ಬ ಯಜಮಾನನ್ನು ಮಾಡ್ತಾನೆ, ಅದು ವಿಷಯ ಬೇರೆ. ಎಲ್ಲ ಕಲಾವಿದರನ್ನು ಸೇರಿಸಿಕೊಂಡು ಇಂತಹ ಒಬ್ಬ ಒಂದು ಫೌಂಡೇಶನ್ ಮಾಡುವುದಕ್ಕೂ ಕೂಡ ದೊಡ್ಡ ರೀತಿಯಲ್ಲಿ ಸಹಕಾರ ಮಾಡಿ ಅವರ ಪರಿಚಯ ಇದ್ದವರಿಗೂ ಅವರು ಕೂಡ ಸ್ವತಃ ದೇಣಿಗೆ ಕೊಟ್ಟು ನಮ್ಮ ಫೌಂಡೇಶನ್ ಜೊತೆಗೆ ಕೈಜೋಡಿಸುವಂತಹ ವ್ಯಕ್ತಿ ಪಂಚ ಯಜಮಾ ಮೇಳಗಳ ಯಜಮಾನರಾದ ಪಳ್ಳಿ ಕಿಶನ್ ಹೆಗಡೆ ಅವರು, ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ಮುಂಬೈಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬಂಟ್ಸ್ ಅಸೋಸಿಯೇಷನ್ ಮುಖ್ಯಸ್ಥರಾಗಿದ್ದುಕೊಂಡು ನಮ್ಮ ಫೌಂಡೇಶನ್ಗೆ ಮುಂಬೈಯಿಂದಲೂ ಅನೇಕ ರೀತಿಯಲ್ಲಿ ಸಹಕಾರ ಮಾಡಿದಂತ ಸಿ ಎ ಸುರೇಂದ್ರ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಬಂಧುಗಳೇ, ಆನಂತರ ಎಲ್ಲ ಅನೇಕ ದಾನಿಗಳು ಮುಂದೆ ಕೂತಿದ್ದಾರೆ. ಆನಂತರ ಅವರನ್ನು ವೇದಿಕೆ ಕರೆಯುವಂತಹ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ನಮ್ಮ ಆ ಫೌಂಡೇಶನ್ನ ಕೇಂದ್ರೀಯ ಸಮಿತಿಯ ಉಪಾಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರು, ನಾನು ಮುಂಬೈಗೆ ಹೋಗ್ತೇನೆ ಅಂತ ಗೊತ್ತಾದ್ರೆ ಸಾಕು ಅವರು ಮತ್ತೆ ಮಲಗಲ್ಲ, ನನ್ನನ್ನು ರಿಟರ್ನ್ ಕಳಿಸದೆ ಅಂತ ಒಬ್ಬ ನನ್ನ ನನ್ನ ಮೇಲೆ ಪ್ರೀತಿ ಇಟ್ಟುವಂತ ವ್ಯಕ್ತಿ ಪೆರ್ಮುದೆ ಅಶೋಕ್ ಶೆಟ್ರು, ಅಶೋಕ್ ಇಂಡಸ್ಟ್ರೀಸ್ ನ ಅಶೋಕ್ ಶೆಟ್ರು ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ನಮ್ಮ ಕೇಂದ್ರೀಯ ಸಮಿತಿಯ ಉಪಾಧ್ಯಕ್ಷರಾದಂತಹ ಎನ್ I T ಕೆಯ ಪ್ರೊಫೆಸರ್ ಹೌದು ಡಾಕ್ಟರ್ ಮನೂರ್ ಅವರು ನಮ್ಮ ಜೊತೆ ಇದ್ದಾರೆ. ವಿದ್ಯಾಭ್ಯಾಸ ಮಕ್ಕಳ ಆ ವಿದ್ಯಾಭ್ಯಾಸಕ್ಕೋಸ್ಕರ ಅನೇಕ ರೀತಿಯಲ್ಲಿ ನಮಗೆ ಸಹಕಾರ ಮಾಡಿದಂತಹ ಡಾಕ್ಟರ್ ಮನೂರಾವ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ. ಮತ್ತೋರ್ವರು ನಮ್ಮ ಕೇಂದ್ರೀಯ ಸಮಿತಿಯ ಜೊತೆ ಕಾರ್ಯದರ್ಶಿಗಳಾದಂತಹ ಕುಂದಾಪುರದ ಬಡಗುತಿಟ್ಟಿನ ಎಲ್ಲ ಜವಾಬ್ದಾರಿಯನ್ನು ವಹಿಸಿದಂತಹ ಕೆರೆಕಟ್ಟೆ ಉದಯ ಶೆಟ್ಟಿಯವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ. ಮತ್ತೋರ್ವರು ಸುಳ್ಯ ಘಟಕದ ಅಧ್ಯಕ್ಷರಾದಂತಹ ಪ್ರೀತಮ್ ಶೆಟ್ಟಿಯವರು ನಮಗೆ ಸಹಕಾರ ನೀಡುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದಾರೆ. ಮತ್ತೋರ್ವರು ಸಂಘಟನಾ ಕಾರ್ಯದರ್ಶಿಯಾದಂತಹ ನಮ್ಮ ಕೇಂದ್ರೀಯ ಸಮಿತಿಯ ಸಂಘಟನಾ ಕಾರ್ಯದರ್ಶಿ, ಮಾಧ್ಯಮ ಪ್ರಮುಖರು, ನಮ್ಮ ಬಹಳ ಆತ್ಮೀಯರು ಹಿತೈಷಿಗಳಾದಂತಹ ಬಹಳ ಜಗನ್ನಾಥ್ ಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಮತ್ತೋರ್ವರು ನಮ್ಮ ತೋಜಿರ್ ಆ ಕಾರ್ಕಳ ಘಟಕದ ಅಧ್ಯಕ್ಷರು ವಿಜಯಣ್ಣ ಆ ನಮ್ ಜೊತೆ ಇದ್ದಾರೆ. ಪ್ರತಿ ವರ್ಷವೂ ಕಾರ್ಯಕ್ರಮ ಮಾಡಿ ನಮಗೆ ಸಹಕಾರ ನೀಡುವಂತಹ ವಿಜಯಣ್ಣ ಇದ್ದಾರೆ. ಮತ್ತೋರ್ವರು ಪುತ್ತೂರು ಘಟಕದ ಅಧ್ಯಕ್ಷರಾದಂತಹ ಕರುಣಾಕರ್ ರೈ ಅವರು ದೇರ್ಲ ಅವರು ನಮ್ ಜೊತೆ ಇದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದಾರೆ. ಮತ್ತೋರ್ವರು ವಿಟ್ಲ ಘಟಕದ ಅಧ್ಯಕ್ಷರಾದಂತಹ ಚೆಲ್ಲಡ್ಕ ರಾಧಾಕೃಷ್ಣ ಶೆಟ್ಟಿ ಅವರು ನಮ್ ಜೊತೆ ಇದ್ದಾರೆ. ಮತ್ತೋರ್ವರು ನಮ್ಮ ಸರಪಾಡಿ ಘಟಕದ ಮುಖ್ಯಸ್ಥರು ಸರಪಾಡಿದ ಸರ್ಪಿ ಅಶೋಕ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ನಮ್ಮ ಕೇಂದ್ರೀಯ ಸಮಿತಿಯ ಉಪಾಧ್ಯಕ್ಷರಾದಂತಹ ಪ್ರಕಾಶ್ ರಾವ್ ಅವರು, ದುರ್ಗಾ ಪ್ರಕಾಶ್ ರಾವ್ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತೋರ್ವರು ತೋಜಿ ತೋಜಿಂಗ್ ಆ ನಮ್ಮ ನಾಗಭೂಷಣ್ ರವರು, ನಮ್ಮ ಕಳಸ ಘಟಕದ ಅಧ್ಯಕ್ಷರು, ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಹಿರಿಯರು ಆದಂತಹ, ನನ್ನ ಕುಟುಂಬದ ಹಿರಿಯರು, ನಮ್ಗೆಲ್ರಿಗೂ ಮಾರ್ಗದರ್ಶನ ನೀಡುವ ಪುತ್ತೂರು ಘಟಕದ ಗೌರವಾಧ್ಯಕ್ಷರಾದಂತಹ ಸವಣೂರು ಸೀತಾರಾಮ್ ರೈ ಅವರು ವೇದಿಕೆಯಲ್ಲಿದ್ದಾರೆ, ಅವರನ್ನು ಸ್ವಾಗತಿಸಿ. ಬಂಧುಗಳೇ, ಸಮಯ ಓಡ್ತಾ ಇದೆ. ನಾವು ಹನ್ನೊಂದು ಗಂಟೆಯ ಒಳಗೆ ಈ ವೇದಿಕೆಯನ್ನು ನಾವು ಮುಕ್ತಾಯ ಮಾಡಲೇಬೇಕು. ಆ ನಮ್ಮ ಈ ಸಲದ ವಿಶೇಷ ವ್ಯಕ್ತಿ ಮಂಗಳೂರು ಘಟಕದಿಂದ ತುಂಬಾ ಟ್ರಸ್ಟ್ಗಳನ್ನು ಮಾಡಿಕೊಟ್ಟು ನಮಗೆ ಸಹಕಾರ ನೀಡಿ ರಾತ್ರಿ ಹಗಲು ನಮ್ಮ ಟ್ರಸ್ಟಿಗೋಸ್ಕರ ದುಡಿತಾ ಇರುವಂತಹ, ಮಿಡಿತಾ ಇರುವಂತಹ ಮನಸ್ಸುಳ್ಳಂತಹ ನಮ್ಮ ತಾರನಾಥ್ ಶೆಟ್ಟಿ ಬೋಳಾರು, ಲಯನ್ ತಾರನಾಥ್ ಶೆಟ್ಟಿ ಬೋಳಾರು ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಮಹಿಳಾ ಘಟಕದ ಅಧ್ಯಕ್ಷೆಯಾದಂತಹ ನಮ್ಮ ಪೂರ್ಣಿಮಾ ಯತೀಶ್ ಅವರು, ಅವರು ನಮ್ಮ ಟ್ರಸ್ಟಿ, ಅವರ ಗಂಡನೂ ಟ್ರಸ್ಟಿ, ಮತ್ತೆ ಮಹಿಳಾ ಘಟಕದ ಮೂಲಕ ನಮಗೆ ತುಂಬಾ ಸಹಕಾರ ನೀಡುವಂತಹ ವ್ಯಕ್ತಿ ಪೂರ್ಣಿಮಾ ಯತೀಶ್ ಅವರು, ಅವರನ್ನು ಸ್ವಾಗತಿಸಿ. ಎಲ್ಲ ಬಂಧುಗಳು, ಅನೇಕ ಬಂಧುಗಳು ನಮ್ಮ ಜೊತೆ ಇದ್ದಾರೆ. ಬೆಳಗಿನ ಕಾರ್ಯಕ್ರಮದಲ್ಲಿ ಇವತ್ತು ಈಗ ಬರ್ಲಿಕ್ಕೆ ಆಗದವರು ಮುಂದೆ ಆ ನಮ್ಮ ಜೊತೆ ಸೇರಿಕೊಳ್ಳಿಕ್ಕಿದ್ದಾರೆ ಅವರೆಲ್ಲ, ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಹೆಸರು ಹೇಳಿ ಸ್ವಾಗತಿಸ್ತಾ ಇದ್ದೇನೆ. ಯು ಟಿ ಖಾದರ್ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ನಮ್ಮ ಜೊತೆ ಸೇರ್ಬೇಕಿತ್ತು, ಆದ್ರೆ ಅವರ ಹಜ್ಜ್ ಯಾತ್ರೆಯನ್ನು ಕೈ ಕೈಗೊಂಡ ಕಾರಣ ಅವರಿಗೆ ಇವತ್ತು ಬರ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಮೊನ್ನೆ ಒಂದು ವಾರಕ್ಕಿಂತ ಮುಂಚೆ ಹಜ್ ಯಾತ್ರೆಗೆ ತಿಳಿದರೆ ಇನ್ನು ಹದಿಮೂರನೇ ತಾರೀಕಿಗೆ ಅವರು ಬರ್ಲಿಕ್ಕೆ ಎಂಬುದಾಗಿ ನಮ್ಗೆ ತಿಳಿಸಿದ್ದಾರೆ. ಅವರ ಶುಭಾಶಯಗಳನ್ನು ಕೋರಿದ್ದಾರೆ, ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಮಾನ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಬರಬೇಕಿತ್ತು, ಆ ನಮ್ಮ ಜೊತೆ ಸೇರಿಕೊಳ್ಳಿಕ್ಕೆ ಸಾಕು. ಮಂಜುನಾಥ್ ಭಂಡಾರಿ ಸಹ್ಯಾದ್ರಿ ಅವರು ನಂತರ ನಮ್ಮನ್ನು ಸೇರಿಕೊಳ್ಳಿಕ್ಕಿದ್ದಾರೆ. ಪ್ರೊಫೆಸರ್ ಕೆ ಎಲ್ ಧರ್ಮ ಕುಲಪತಿಗಳು ಮಂಗಳೂರು ವಿಶ್ವವಿದ್ಯಾನಿಲಯ ಇವರು ಮತ್ತೆ ಹನ್ನೊಂದು ಗಂಟೆ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಸೇರಿಕೊಳ್ಳಿಕ್ಕಿದ್ದಾರೆ. Sharada Prasad Shrivani educational trust Bengaluru, ನಾನು ಆಗತಾನೆ ಹೇಳಿದೆ, ನಮ್ಮ ಮಹಾದಾನಿಗಳು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಶಶೀಂದ್ರ ಕುಮಾರ್ ಪಾವಂಜಿಯವರು ನಮ್ಮ ಜೊತೆ ಸೇರಿಕೊಳ್ಳಬೇಕು. ನಮ್ಮ ಪಾವಂಜೆ ಕ್ಷೇತ್ರ ಆಡಳಿತ ಮುಕ್ತೇಶ್ವರರು ದಯವಿಟ್ಟು ಹೊರಗಡೆ ಎಲ್ಲಾದ್ರೂ ಇದ್ರೆ ನಮ್ಮ ವೇದಿಕೆಯನ್ನು ಸೇರಿಸಿಕೊಳ್ಬೇಕು, ಅವರಿಗೂ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ರವಿಶಂಕರ್ ಶೆಟ್ಟಿ ಬಡಾಜಿ ಅವರು ಮತ್ತೆ ನಮ್ಮ ಜೊತೆ ಸೇರಿಕೊಳ್ಳಿಕ್ಕಿದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಆನಂತರ ಕೃಷ್ಣಮೂರ್ತಿ ಮಂಜ ಹೈದರಾಬಾದ್ ಹೋಟೆಲ್ ಸುಪ್ರಭಾತ ಅವರು ಈಗ ತಾನೇ ನಮ್ಮ ಜೊತೆ ಬಂದು ನಮಗೆ ವಿಶ್ ಮಾಡಿ ಅವರಿಗೆ ಅನಿವಾರ್ಯ ಕಾರಣಗಳಿಂದ ಮುಂದುವರಿಸಿದ್ದಾರೆ. ನಮ್ಮ ಆ ವೇದಿಕೆಯಲ್ಲಿ ನಮ್ಮ ಜೊತೆ ಇದ್ರು, ಅವರನ್ನು ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೇನೆ. ಆನಂದ್ ಶೆಟ್ಟಿ ನಲ್ಲೂರು ಬಿಚ್ಚನೊಟ್ಟು C V P South East Asia Novo Nordisk Singapore ಸುಮಾರು ದೊಡ್ಡ ಮೊತ್ತವನ್ನು ನಮಗೆ ನೀಡಿ ನಮಗೆ ಸಹಕರಿಸಿದಂತಹ ವ್ಯಕ್ತಿ. ಅವರು ಬರ್ಲಿಕ್ಕೆ ಆಗಲ್ಲ ಇವತ್ತು ಅಂದ್ರೆ ಎಂಬುದನ್ನು ಶುಭಾಶಯಗಳನ್ನು ಕೋರಿದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಕೃಷ್ಣ ಶೆಟ್ಟಿ ಕೃಷ್ಣ ಪ್ಯಾಲೇಸ್ ಆ ನಮ್ಮ ಮತ್ತೋರವರು ದಾನಿಗಳು, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಎನ್ ಟಿ ಪೂಜಾರಿ ಅವರು ಉದ್ಯಮಿಗಳು ಮುಂಬೈಯವರು, ಅವರು ಈ ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನು ಕೋರಿದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದಾರೆ. ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಮತ್ತೆ ನಮ್ಮ ನಮ್ಮ ಜೊತೆ ಸೇರಿಕೊಳ್ಳಿಕ್ಕಿದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ರವಿನಾಥ್ ಶೆಟ್ಟಿ ತೋನ್ಸೆ ಅವರು ನಮ್ಮ ಕಾರ್ಯಕ್ರಮಕ್ಕೆ ಸೇರಿಕೊಳ್ಳಿಕ್ಕಿದ್ದಾರೆ, ಅವರನ್ನು ಈ ಮೂಲಕ ಸ್ವಾಗತಿಸ್ತಾ ಇದ್ದೇನೆ. ಮತ್ತವರು ಯೋಗೀಂದ್ರ ಭಟ್ ಉಳ್ಳಿ ಪುತ್ತಿಗೆ ಮಠ ಅವರು ಈ ಕಾರ್ಯಕ್ರಮಕ್ಕೆ ಮತ್ತೆ ಸೇರಿಕೊಳ್ತಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಸೂರ್ಯ ಸರ್ ರವೀಂದ್ರ ಆಳ್ವ ಅವರು ಸೂರ್ಯ ವುಡ್ಸ್ ಮಂಗಳೂರು ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ, ಮತ್ತೆ ಸೇರಿಕೊಳ್ತಾ ಇದ್ದಾರೆ. ಸೂರ್ಯಕಾಂತ್ ಕಾರ್ಯಾಧ್ಯಕ್ಷರು ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮುಂಬೈ ಇವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾನೆ. ಮತ್ತೋರವರು ಭಾಸ್ಕರ್ ಶೆಟ್ಟಿ ಕಾಂದೇಶ್ ಉದ್ಯಮಿಗಳು ಮತ್ತೆ ನಮ್ಮ ಜೊತೆ ನಮ್ಮನ್ನು ಸೇರಿಕೊಳ್ಳಿಕ್ಕಿದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದಾನೆ. ಆದಿತ್ಯ ಕಿಮ್ಮನೆಯವರು ಮತ್ತೆ ನಮ್ಮ ಜೊತೆ ಸೇರಿಕೊಳ್ಳಿಕ್ಕಿದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದಾನೆ. ಶಶಿಧರ್ ಶೆಟ್ಟಿ ಇನ್ನಂಜಿಯವರು ನಮ್ಮನ್ನು ಸೇರಿಕೊಳ್ಳುವವರಿದ್ದಾರೆ, ಮತ್ತೆ ಅವರನ್ನು ಈಗ ಸ್ವಾಗತಿಸ್ತಾ ಇದ್ದಾನೆ. ಭುವನೇಶ್ ಕೋಟ್ಯಾನ್ ಉದ್ಯಮಿ ಪಚ್ಚನಡ್ಕ ಇವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹರೀಶ್ ಅಮೀನ್ ಬಿಲ್ಲವರ ಅಸೋಸಿಯೇಷನ್ ಮುಂಬೈ ಅವರನ್ನು ನೆನಪಿಸಿಕೊಳ್ತಾ ಸ್ವಾಗತಿಸ್ತಾ ಇದ್ದೇನೆ. ದಿವಾಕರ್ ದಸ್ ನೇರ್ಲಾಜೆ ಉದ್ಯಮಿ ಮೈಸೂರು ಇವರನ್ನು ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಶ್ರೀನಿವಾಸ್ ಸಾಪಲ್ಯ ಸಾಪಲ್ಯ ಸೇವಾ ಸಂಘ ಮುಂಬೈ ಇವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಸಂತೋಷ್ ಕುಮಾರ್ ಶೆಟ್ಟಿ ಮಾತಾ ಡೆವಲಪರ್ಸ್ ಇವರನ್ನು ಕೂಡ ಸ್ವಾಗತಿಸಿ ಎಲ್ಲ ಬಂದಂತಹ ದಾನಿಗಳು, ಟ್ರಸ್ಟಿನ ಪದಾಧಿಕಾರಿಗಳು, ಎಲ್ಲ ಗೌರವಾನ್ವಿತ ಕಲಾವಿದರುಗಳಿಗೆ, ಎಲ್ಲ ಬಂಧುಗಳಿಗೆ ಸ್ವಾಗತಿಸಿ ಕಾರ್ಯಕ್ರಮಕ್ಕೆ ಚುಕ್ಕೆಯನ್ನು ಇಡ್ತಾ ಇದ್ದೇನೆ. ಈಗಿನ ಬೆಳಗಿನ ನನ್ನ ಸ್ವಾಗತ ಭಾಷಣಕ್ಕೆ ಚುಕ್ಕೆಯನ್ನಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ಎಲ್ಲ ಬಂಧುಗಳು ಸಂಜೆಯವರೆಗಿನ ಕಾರ್ಯಕ್ರಮದಲ್ಲಿ ಇದ್ದು ಸಹಕರಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.